ಶಹಾಬಾದ್ ತಾಲೂಕಿನ ಮುತುಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನ ಮೂರ್ತಿಗೆ ಭಗ್ನಗೊಳಿಸಿದ ದುಷ್ಕರ್ಮಿಗಳನ್ನು ತಕ್ಷಣ ಬಂಧಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ತಾಲೂಕು ಕೋಲಿ ಸಮಾಜದ ಮುಖಂಡರು ಪಟ್ಟಣದ ಲಾಡ್ಜಿಂಗ್ ಕ್ರಾಸ್ ಹತ್ತಿರ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು. ಬ್ಯೂರೋ ರಿಪೋರ್ಟ್ ಸಂತೋಷ್ ಚಿತ್ತಾಪುರ.
ಈ ಒಂದು ಹೋರಾಟದ ಕುರಿತು ಬಸವರಾಜ ಚಿಮ್ಮನಹಳ್ಳಿ ಅಣ್ಣವರು ಮಾತಾಡ್ಬೇಕಂತ.
ಮಾತಾ ಮಾಣಿಕೇಶ್ವರಿ ಅಮ್ಮನವರಿಗೆ.
ಮತ್ತು ಪದಾಧಿಕಾರಿಗಳ ನೇತೃತ್ವದಲ್ಲಿ ಮೊನ್ನೆ ನಡೆದಿರ್ತ ಮೊನ್ನೆ ರಾತ್ರಿ ನಡೀತಕ್ಕಂಥ ಮುತುಗ ಗ್ರಾಮದಲ್ಲಿ ನಡೀತಕ್ಕಂಥ ಒಂದು ಅಂಬಿಗರ ಚೌಡನ ಮೂರ್ತಿ ಪ್ರತಿ ಇವತ್ತು ಒಂದು ಧ್ವಂಸಗೊಳಿಸಿದ ಇದರ ಪ್ರಕಾರವಾಗಿ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನಮ್ಮ ಸಮಾಜದ ಯುವಕರೇ, ಹಿರಿಯರೇ, ಕಿರಿಯರೇ, ಇವತ್ತು ನಾವು ವಿಚಾರ ಮಾಡ್ತಕ್ಕಂಥ ಮಾತು, ನಿಜಶರಣ ಅಂಬಿಗರ ಚೌಡಯ್ಯನವರು ಇವತ್ತು ತಮ್ಮ ಶರಣ ಸಾಹಿತ್ಯದಲ್ಲಿ ತಮ್ಮದೇ ಆದ ವಚನಗಳ ಮುಖಾಂತರ ಇವತ್ತು ದೇಶಕ್ಕೆ ಶಾಂತಿಯನ್ನು ಕೊಟ್ಟಿರ್ತಕ್ಕಂಥದ್ದು, ಇವತ್ತು ಅಂಧಕಾರಗಳನ್ನು ಇವತ್ತು ಪ್ರತಿಯೊಂದು ಇರ್ತಕ್ಕಂಥದ್ದು ಅದನ್ನು ಮಾಡಿರ್ತಕ್ಕಂಥದ್ದು, ಇವತ್ತು ದೂರ ಮಾಡಿರ್ತಕ್ಕಂಥವ್ರು ಯಾರು ಇದ್ದರೆ ಇವತ್ತು ಅಂದ ನಿಜಶರಣ ಅಂಬಿಗರ ಚೌಡಯ್ಯನವರು. ಇವತ್ತು ಅಜಿಶ ನಿಜಶರಣ ಅಂಬಿಗರ ಚೌಡಯ್ಯನವರು ಇವತ್ತು ನಮ್ಮ ಮುತುಗ ಗ್ರಾಮದ ಅಂಬಿಗರ ಚೌಡ ಮೂರ್ತಿ ಭಗ್ನಗೊಳಿಸಿಲ್ಲ ಭಗ್ನಗೊಳಿಸಿಲ್ಲ ಅಂತ ನಾವು ತಿಳ್ಕೋದಿಲ್ಲ. ಭಗ್ನಗೊಳಿಸಿದ್ರು ಸಹ ನಿಜಶರಣ ಅಂಬಿಗರ ಚೌಡಯ್ಯನ ಸಮಾಜಕ್ಕೆ ದೊಡ್ಡ ಆಘಾತವಾಗಿದೆ. ಈ ಆಘಾತವನ್ನು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಯಾರೇ ಇರಲಿ ಅದರಲ್ಲಿ ಇವತ್ತು ಅಂಬಿಗರ ಚೌಡನ ಮೂರ್ತಿ ಭಗ್ನಗೊಳಿಸಿರ್ತಕ್ಕಂಥ ಯಾವುದೇ ಸಮಾಜದವರು ಇರಲಿ, ಯಾರೇ ಹಿಂದೆ ಇರ್ತಕ್ಕಂಥ ಪ್ರಭಾವಿ ನಾಯಕರಿರಲಿ, ಅವ್ರ ಬಗ್ಗೆ ಇದಕ್ಕೆ ಚಿಂತನೆ ಮಾಡಿ ಅದು ಪ್ರ ಮಾಡ್ತಕ್ಕಂಥ ಭಾಳ ವ್ಯವ ಸುವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಒಪ್ಪಿದ್ದಾರೆ. ಇವತ್ತು ಈ ಸಮಾಜಕ್ಕೆ ಒಂದು ನ್ಯಾಯ ಸಿಗಲಿ, ಅಂಬಿಗರ ಚೌಡನವರಿಗೆ ನ್ಯಾಯ ಸಿಗಲಿ. ಇದೇ ರೀತಿ ಯಾವುದೇ ಒಂದು ಸಮಾಜದ ಶರಣರಿಗೆ ಬಸವೇಶ್ವರ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಇವತ್ತು ನಿಜ ಶರಣ ಅಂಬಿಗರ ಚೌಡಯ್ಯನ ಇರ್ಬೋದು, ಅನೇಕ ಶರಣರಿಗೆ ಎಲ್ಲಿ ಮೂರ್ತಿ ಸ್ಥಾಪನೆ ಇರ್ತೋ ಅದ್ರ ಬಗ್ಗೆ ಮಾಡ್ತಕ್ಕಂಥದ್ದು ಅವಹೇಳನ ಮಾಡ್ತಕ್ಕಂಥದ್ದು ಸರಿಯಲ್ಲ. ಯಾಕಂದರೆ ಎಲ್ಲ ಸಮಾಜದಲ್ಲಿ ತಿದ್ದಿ ತೀಡಿ ಮಾಡಿರ್ತಕ್ಕಂಥ ಶರಣರು, ನಮ್ಮಲ್ಲಿರ್ತಕ್ಕ ಅಂಧಕಾರಗಳನ್ನು ಮಾಡಿರ್ತಕ್ಕಂಥ ಎಲ್ಲರೂ ಶರಣರು ಸಮಾಜದ ಬಗ್ಗೆ ಸೇವೆ ಮಾಡಿರ್ತಕ್ಕಂಥವ್ರು ನಿಜ ಶರಣ ಅಂಬಿಗರ ಚೌಡಯ್ಯನವರು ಸಹ ಈ ದೇಶದಲ್ಲೇ ತನ್ನ ಕಾಯಕವೇ ಕೈಲಾಸ ಅಂತ ಮಾಡಿ ಇವತ್ತು ದೋಣಿಯನ್ನು ನಡೆಸುತ್ತಾ ಇವತ್ತು ವಚನ ಸಾಹಿತ್ಯದಲ್ಲಿ ಪ್ರಖ್ಯಾತಿ ಪಡೆದಿರ್ತಕ್ಕಂಥದ್ದು ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಇವತ್ತು ನಿಜ ಶರಣ ಅಂಬಿಗರ ಚೌಡಯ್ಯನವರು ಅಂತ ನಾವು ಹೇಳಬೇಕಾಗುತ್ತೆ. ಇವತ್ತಂಥ ಶರಣರಿಗೆ ಇವತ್ತು ಅನ್ಯಾಯ ಮಾಡಿರ್ತಕ್ಕಂಥ ಇವತ್ತು ಸಮಾಜದಲ್ಲಿ ಅನೇಕ ನಾಯಕರು ಇವತ್ತು ನಿಜ ಶರಣ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿ ಭಗ್ನಗೊಳಿಸಿರ್ತಕ್ಕಂಥ ಈ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕು. ಅದಕ್ಕೆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಇವತ್ತು ಈ ಕ್ಷೇತ್ರ ನಾವು ಗುಲ್ಬರ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಸಹ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಪೋ ಎಸ್ ಪಿ ಅವರಿಗೆ ಮತ್ತು ಅನೇಕ ಅಧಿಕಾರಿಗಳಿಗೆ ಕಳಿಸಿ ಅದನ್ನು ಸೂಕ್ತ ಕ್ರಮ ಕೈಗೊಳ್ರಂತ ಆದೇಶ ಮಾಡಿದ ಸ್ವಲ್ಪ ಸಮಯದಲ್ಲಿ ಹೋಗಿ ಪೊಲೀಸ್ ಅಧಿಕಾರಿಗಳು, ಇವತ್ತು ಕಂದಾಯ ಅಧಿಕಾರಿಗಳು ಹೋಗಿ ಅದನ್ನು ಅದರ ಬಗ್ಗೆ ತನಿಖೆ ನಡೆಸಿದ್ದಾರೆ. ಅದಕ್ಕೆ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ಬೇಕಾಗ್ತದೆ. ಯಾಕಂದರೆ ಯಾರೇ ಒಬ್ಬರು ರಾಜಕೀಯ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನಾಯಕರು ಇಂಥ ಮಾಡಿರ್ತಕ್ಕಂಥ ನಾವು ಸಹಿಸುವುದಿಲ್ಲ. ಅವರು ಸಹ ಅದು ಯಾರೇ ಇರಲಿ ಅವ್ರ ಬಗ್ಗೆ ಇವತ್ತು ಸೂಕ್ತ ಕ್ರಮ ಕೈಗೊಳ್ರಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ವಿಚಾರ ಮಾಡ್ತಕ್ಕಂಥ ಮಾತು, ಮುಂದೆ ಇಂಥ ಜನ ಯಾರಿಗೆ ಶರಣರ ಮೇಲೆ ಈ ರೀತಿ ಘಟನೆ ಆಗ್ತಕ್ಕಂಥ ನಾವು ಖಂಡನೆ ಮಾಡ್ತೀವಿ ಸಮಾಜದ ವತಿಯಿಂದ. ಒಂದು ವೇಳೆ ಸ್ವಲ್ಪ ಸಮಯದಲ್ಲೂ ಹಿಡಿಯದಿದ್ದರೆ, ಅವರಿಗೆ ಅರೆಸ್ಟ್ ಮಾಡದಿದ್ದರೆ, ನಾವು ಅರೆಸ್ಟ್ ಮಾಡಿ ಅವರಿಗೆ ಒಳ್ಳೆಯ ಶಿಕ್ಷೆ ಮಾಡದಿದ್ದರೆ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಇವತ್ತು ಅತಿ ಹೆಚ್ಚಿನ ಹೋರಾಟ ಮಾಡಿ ಎಲ್ಲ ತಾಲೂಕುಗಳಿಂದ ಎಲ್ಲ ಸಮಾಜದ ವರ್ಗದವರು ಬಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಮಣಿಕಂಠ ರಾಠೋಡ್ಗೆ ಸಂಬಂಧ ಇಲ್ಲ. ಮಣಿಕಂಠ ರಾಠೋರು ನಮ್ಮ ವೈಯಕ್ತಿಕ ಇತ್ತಪ್ಪ ಅಂದ್ರೆ ಅವ ನಮಗೆ ಎದುರು ಕೊಡೋನು, ಬಹಿರಂಗ ಚರ್ಚೆ ಬರಲ್ಲ ಅವ್ನು ತಾಕತ್ತಿದ್ದರೆ. ನಾವೇನು ತಪ್ಪು ಮಾಡಿ ಅವೇನು ತಪ್ಪು ಮಾಡಿ ನಾವು ಅದ್ರ ಬಗ್ಗೆದಾಗ ನಾವು ಹೇಳ್ಬೋದು. ಮಣಿಕಂಠ ರಾಠೋಡ್ ಎಲ್ಲೇನೋ ಕೂತು ಪತ್ರಿಕೆ ಕೊಟ್ಟು ಎಲ್ಲೇನೋ ವಾಟ್ಸಪ್ ಮಾಡೋದು ಮಟ್ಟದಲ್ಲ. ನಮ್ಮ ಏನೋ ತಪ್ಪವ ನಾವು ಹೇಳ್ತೀವಿ, ನಿಂದೇನೋ ತಪ್ಪ ನೀವು ಬಹಿರಂಗ ಚರ್ಚೆ ಆಗ್ಬೋದು, ಅದಕ್ಕೆ ನಾವು ಉತ್ತರ ಕೊಡ್ತೀನಿ.
ಈ ತನಗೊಂಡ ದೇವಸ್ಥಾನ ದನ ಕರುಗಳು ಮಾಡ್ಕೊಂಡು ಹೋಗಿರೋದು.
ಅಲ್ಲಲ್ಲ, ಆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ದನ ಕರುಗಳು ಯಾವ ದನ ಕರುಗಳು ಏನು ಎತ್ತು ಬರ್ತಾವ, ಅಲ್ಲಿ ಆಕಳು ಬರ್ತಾವ, ಅವನಿಗೇನು ಗುರ್ತದ? ಎತ್ತು ಆಕಳು ಅಂಬದೇ ಗುರ್ತಿಲ್ಲ ಅವನು. ಹೇಳ ನಿಮ್ಗೆ ಅದೇನು ಸಂಬಂಧ? ನಾವು ನಾವು ಒಬ್ಬರೇ ಅಂದ ಅಷ್ಟು ಅದ ಊರ್ನಾರ ಭಕ್ತರಾರ ಎಲ್ಲರೂ ಮಾಡ್ತಿರ್ತಾರೆ. ಅಥವಾ ಅದು ಅದರದ್ದು ಏನಾದ್ರು ಕೆಲವು ಭಕ್ತರು ತೊಗೊಂಡು ಹೋಗ್ತಾರೆ, ಕೆಲಸ ಮಾಡ್ಲಕ್ಕೆ ತೊಗೊಂಡು ಹೋಗ್ತಾರೆ ಎತ್ತುಗಳು. ಎತ್ತುಗಳು ಬರ್ಲಿಕ್ಕೆ ಬರೋದಿಲ್ಲ. ಅವ್ನು ಏನು ಎತ್ತು ಬರ್ತಾವ ಅಂತ ಗುರ್ತಿಲ್ಲ, ಏನು ಗುರ್ತಿಲ್ಲ, ಗೂಳಿ ಬರ್ತಾವ, ಸಣ್ಣ ಕರುಗಳು ಬರ್ತಾವ ಅಂತ ಗುರ್ತಿಲ್ಲ ಅವ್ನು. ಎತ್ತಂಬದು ಗುರ್ತಿಲ್ಲ, ಆಕಳು ಅಂಬದೇ ಗುರ್ತಿಲ್ಲ ಅವನಿಗೆ ನಿಜವಾಗಿ. ಅಂಥದ್ದು ಹೇಳ್ತಾ ಹೇಳಿಕೆ ಕಾಡ್ತಾನೆ ಅಂದ್ರೆ ವೈಯಕ್ತಿಕ ಅದು ಸಂಬಂಧ ಇಲ್ಲ ಇದಕ್ಕೆ. ನಿಶ್ಚಯ ಅಂಬಿಗರ ಚೌಡನೆ ಮಾಡ್ಬೇಕು. ನಾವು ಸಹ ನೀವು ಶಿವಲಾಲ್ ಬಗ್ಗೆದಾಗ ನಾವು ಅಭಿಮಾನಿ ಇಲ್ಲ. ಶಿವಲಾಲ್ ಮೂರ್ತಿ ಬಗ್ಗೆ ಏನಾದ್ರೂ ನಾವು ಇವತ್ತು ಖಂಡನೆ ಮಾಡಿಲ್ಲ. ಶಿವಲಾಲ್ ಜಯಂತಿ ಇದ್ರೆ ನಾವು ಹೋಗಲ್ಲ. ಅದನ್ನ ವಿಚಾರ ಮಾಡಿ ನಾವೆಲ್ಲ ಸಮಾಜದ ಜೊತೆ ಜಜ್ಕೊಂಡು ಹೋಗ್ತಕ್ಕಂಥ ವೈಯಕ್ತಿಕ ಚರ್ಚೆ ಮಾಡ್ತಕ್ಕಂಥದ್ದಲ್ಲ. ಅವ್ರು ಏನು ಮಾಡಿಲ್ಲ, ಇವತ್ತು ತಿಪ್ಪಣ್ಣಪ್ಪ ಏನು ಮಾಡಿಲ್ಲ, ಅವ್ರು ಏನು ಮಾಡಿಲ್ಲ, ಇವ್ರು ಏನು ಮಾಡಿಲ್ಲ. ಇವತ್ತು ನೀನೇ ತಿಳಿದ ತಕ್ಷಣ ನಮ್ಮ ಅಂಬಿಗರ ಚೌಡನ ಅಧ್ಯಕ್ಷರಾಗಿರ್ತಾರೆ, ರಾಜ್ಯ ಅಧ್ಯಕ್ಷರಾಗಿರ್ತಾರೆ, ಕ್ಯಾಬಿನೆಟ್ ದರ್ಜೆಯ ಅಧ್ಯಕ್ಷರಾಗಿರ್ತಾರೆ ಬಾಬುರಾಜ್ ಸರ್, ನಾವು ಕೂಡಿ ಹೋಗಿ ಅದ್ರ ಬಗ್ಗೆ ಅದಕ್ಕೆ ಚರ್ಚೆ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ಕೊಟ್ಟು ಇವತ್ತು ಮಾಡಿರ್ತಕ್ಕಂಥದ್ದು. ಮತ್ತು ಅವರು ಬಾಬುರಾವ್ ಚಿಂಚೋಳಿ ಸರ್ ವೈಯಕ್ತಿಕವಾಗಿ ಏನು ಭಗ್ನಗೊಳಿಸ ಆ ಮೂರ್ತಿನ ಹೊಸದಾಗಿ ಮಾಡಿ ಮಾಡಿ ಕೊಡ್ತೀನಿ ಅಂತೇಳಿ ಸಹ ವಚನ ಕೊಟ್ಟಾರೆ. ಅದನ್ನು ಕೆಲವೇ ದಿನಗಳಲ್ಲಿ ಎಲ್ಲ ಇದು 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 ಮುಗಿದ ನಂತರ, ಇದು ಬಂಧಿಸಿದ ನಂತರ ಪೊಲೀಸ್ ಇಲಾಖೆಯವರು ಇರ್ಬೋದು, ರೆವೆನ್ಯೂ ಇಲಾಖೆಯವ್ರು ಮಾಡಿರ್ತಕ್ಕಂಥ ಮಾಡಿದ ನಂತರ ಅಂಬಿಗರ ಚೌಡನ ಮೂರ್ತಿಯನ್ನು ಸಹ ಕೂಡಿಸಿ ಅಲ್ಲಿ ಒಂದು ದೊಡ್ಡ ಕೆಲಸವನ್ನು ಮಾಡ್ತಕ್ಕಂಥದ್ದು ಅದು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಸಮಾಜದ ವತಿಯಿಂದ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ನಿನ್ನೆ ಬಿಟ್ಟು ಮೊನ್ನೆ ರಾತ್ರಿ ಅಂಬಿಗರ ಚೌಡಯ್ಯನ ಬಗ್ಗೆ, ಅಂಬಿಗರ ಚೌಡಯ್ಯನ ಮೂರ್ತಿಗೆ ಎಣ್ಣೆ ಬಡಿದು ಎಡಗೈ ಕಟ್ ಮಾಡಿ ಭಾಳ ನೋವಾದ ಸಂಗತಿ. ಮುತಗಾ ಗ್ರಾಮದವರಿಗೆ ಅಷ್ಟೇ ಅಲ್ಲ, ಕರ್ನಾಟಕದ ಕೋಲಿ ಸಮಾಜ ಎಲ್ಲ ನಮಗೆ ಭಾಳ ನೋವಾಗಿದೆ, ಖಂಡನೆಯ ವಿಷಯ.
ಇಂಥ ಘಟನೆ ಆಗಬಾರ್ದಿತ್ತು, ಆಗಿದೆ. ಯಾಕಂತ ಕೇಳ್ರೆ ಬೇರೆ ಕಡೆ ಹೇಳ್ತಾರೆ ಜನರು, ಅಂಬಿಗರ ಚೌಡಯ್ಯನ ಮೂರ್ತಿ ಅಲ್ಲಿ ಅಲ್ಲಿ ಸೂಕ್ಷ್ಮವಾಗಿ ಒಳಗಡೆ ಕೂಡ್ಸಿರಿ ಅಂತ. ಅಲ್ಲಿ ಕಂಪೌಂಡ್ ಕಟ್ಟಿದಾರೆ, ಕಂಪೌಂಡ್ ಒಳಗಡೆ ಹೋಗಿ ಕೇಸಿಂದ ಉದ್ದೇಶಪೂರ್ವಕಲಿಂದ ಆ ಕೈ ಕಟ್ ಮಾಡಿದ್ದು ನೋಡಿದ್ರೆ ಇದು ನಮ್ಗೆ ಆಗಿ ಬರ್ಲಾರ್ದಂಥ ವ್ಯಕ್ತಿಗಳು ಯಾರೋ ಉದ್ದೇಶಪೂರ್ವದಿಂದ ಮಾಡಿದಂಥ ಕುತಂತ್ರ ಇದು. ಆ ಕುತಂತ್ರಕ್ಕೆ ನಾವು ಖಂಡಿಸ್ತಿದ್ದೀವಿ. ಆ ವ್ಯಕ್ತಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಪೊಲೀಸ್ ಅಧಿಕಾರಿಗಳು ಇಮಿಡಿಯೇಟ್ಲಿ ಇಪ್ಪತ್ನಾಲ್ಕು ಗಂಟೆದಾಗ ಏನಪ್ಪ ಅಂದ್ರೆ ತನಿಖೆ ಮಾಡಿ ಅವ್ನಿಗೆ ಹಿಡಿದ ಕೇಸಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ನಮ್ಮ ಅಂಬಿಗರ ಚೌಡಯ್ಯನ ಬಗ್ಗೆದಾಗ ಬಹಳ ಸಮಾಜದ ಮಂದಿಗೆ ಗೌರವ ಅದ. ಮಣಿಕಂಠ ರಾಠ ಅವರು ಅವ್ರಿಗೆ ಕೂಡ ಗೌರವ ಅದ. ನಮ್ಮ ಶರಣರು ಎಲ್ಲ ಜಾತಿಗೆ ಸಂಬಂಧಪಟ್ಟ ಶರಣರು ಅದಾರ. ಮಣಿಕಂಠ ರಾಠೋಡ್ ಅವರೇ, ನಿಮ್ಗೆ ಅಂಬಿಗರ ಚೌಡಯ್ಯನ ಬಗ್ಗೆ ಗೌರವ ಇದ್ರ ಅಂಬಿಗರ ಚೌಡಯ್ಯನ ಮೂರ್ತಿ ಭಂಗನ ಆಗ್ಯದ, ಅದ್ರ ಬಗ್ಗೆ ಅಷ್ಟೇ ಮಾತಾಡ್ಬೇಕು. ನಮ್ಮ ಕೋಲಿ ಸಮಾಜದ ಮುಖಂಡರ ಬಗ್ಗೆ ಈ ಕಡೆ ನಮ್ಗೆ ಅಂಬಿಗರ ಚೌಡಯ್ಯನ ಬಗ್ಗೆ ನಮಗೆ ಮಾತಾಡಿ ಸಮಾಧಾನ ಮಾಡಿದಂಗೆ ಮಾಡ್ತೀವಿ, ನಮ್ಮ ಮುಖಂಡರಿಗೆ ಬೇಯ್ತೀರಿ. ವಿಷಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ಮಾತಾಡ್ಬೇಕು. ನೀವು ಅಂಬಿಗರ ಚೌಡಯ್ಯನ ಬಗ್ಗೆ ನಿಮ್ಗೆ ಗೌರವ ಇದ್ರ ನಮ್ಮ ಮೂರ್ತಿ ಭಂಗನ ಆಗ್ಯದ, ಅದ್ರ ಬಂದು ಸ್ಟ್ರೈಕ್ದಾಗ ಭಾಗವಹಿಸ್ರಿ, ನಾವು ನಿಮ್ಗೆ ಸ್ವಾಗತ ಮಾಡ್ತೀವಿ, ಅಭಿನಂದನೆಗಳು ಹೇಳ್ತೀವಿ. ಅದು ಬಿಟ್ಟು ಕೇಸಿಂದ ನಮ್ಮ ಸಮಾಜದ ಮುಖಂಡರಿಗೆ ನೀವು ಅವಮಂಗಳ ಮಾಡ್ತೀರಿ, ಅದು ನಿಮ್ಗೆ ಯಾಕೆ ಬೇಕಾಗ್ಯದ? ವಿಷಯ ಏನು ಗೊತ್ತ ನಿಮ್ಗೆ? ಅದಕ್ಕೆ ದಂಡಗುಂಡ ಬಸವೇಶ್ವರ ಕಮಿಟಿ ಇದೆ, ಕಮಿಟಿದಾಗ ಏನಪ್ಪ ಅವ್ರು ಚರ್ಚೆ ಮಾಡೋರು ಅದಾರ. ತಿಪ್ಪಣ್ಣಪ್ಪರು ದೊಡ್ಡ ಸಮಾಜದ ಎಮ್ ಎಲ್ ಸಿ, ಅವರು ಸರ್ಕಾರದ ಜನಪ್ರತಿನಿಧಿ ಇದ್ದಾರೆ, ಅವ್ರ ಬಗ್ಗೆದಾಗ ಉಗ್ರವಾಗಿ ಮಾತಾಡ್ತೀವಿ. ಸಂಬಂಧ ಇಲ್ಲ ವಿಷಯಗಳು ದಯಮಾಡಿ ನೀವು ಮಾತಾಡಬೇಡ. ಸಮಾಜದಲ್ಲಿ ನಮ್ಮ ಸಮಾಜ ಸಮಾಜದಲ್ಲಿ ಜಗಳ ಹಚ್ಚೋ ಕೆಲಸ ನೀವು ಮಾಡಬೇಡ. ದಯಮಾಡಿ ಸಮಾಜದ ಬಗ್ಗೆ ನಿಮ್ಗೆ ಅಂಬಿಗರ ಚೌಡನ ಬಗ್ಗೆ ಗೌರವ ಇದ್ರ ಸ್ವಾಗತ ಅದ, ನೀವು ಬಂದು ಸ್ಟ್ರೈಕ್ದಾಗ ಕೂಡ್ರಿ, ನೀವು ಮಾತಾಡ್ರಿ. ಇದನ್ನು ಅದು ಬಿಟ್ಟು ಸುಮ್ಮ ಸುಮ್ಮನೆ ಸಮಾಜದಾಗ ನಮ್ಗೆ ಏನಪ್ಪ ಅಂದ್ರೆ ನಮ್ಮ ನಮ್ಮ ಸಮಾಜದಲ್ಲಿ ಉಳಿ ಹಿಂಡ ಕೆಲಸ ಮಾಡಬೇಡ್ರಿ. ಅದಕ್ಕಾಗಿ ತಮಗೆ ಇದೊಂದು ಮನವಿ ಅಂತ ತಿಳ್ಕರೆ ಅಥವಾ ಎಚ್ಚರಿಕೆ ಅಂತಲೂ ಕೂಡ ತಿಳ್ಕಂದ್ರೆ ತಪ್ಪಾಗಿಲ್ಲ ಅಂತೇಳಿ ನನಗೆ ಮಾ.
ಈಗ ಆರೋಪಿಗಳನ್ನು ಅತಿ ಬೇಗನೆ.